ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ ಒನ್ not two. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹ್ಞೂ ನಿಮ್ಮ ಅಜ್ಜನ ನನ್ನ ಉರ್ಕಂಡು ತಿಂದ ಕಣೆ, ಇನ್ನ ಚಂದದ ಮಾತೆಲ್ಲಿಂದ ಎಂದ ಅಜ್ಜಿ ಸೀದಾ ಅವರ ಕಾಲಕ್ಕೆ ಹೋಗ್ಬಿಟ್ರು. ಅಜ್ಜಮ್ಮ, ನಿನ್ನ ಗಂಡ ಮಾತ್ರ ಮೇಲಿರೋದು, ನಾವೆಲ್ಲ ಇಲ್ಲೇ ಇದ್ದೀವಿ ಎಂದವಳ ತಮಾಷೆಗೆ ಅಜ್ಜಿ ಅವಳೆಡೆ ಹುಸಿಕೋಪದ ನಟನೆ ಮಾಡಿದ್ರು. ಜಾನಕಜ್ಜಿಯೂ ಅವಳ ಮಾತಿಗೆ ನಕ್ಕರು. ಇನ್ನ ಹತ್ತತ್ತ ಹಾಕಬೇಕು ಜನ ಬೇಲಿನ, ನಾನು ರೋಡ್ ಬಿಡಲ್ಲ, ನಂದು ಜಾಗ ಅಲ್ಲಿವರೆಗೆ ಇರೋದು ಬೇಕೆಂದೇ ಕಿರಣಳ ದೊಡ್ಡಪ್ಪ ಶೆಡ್ನ ಬಳಿ ಬಂದು ತಂತಿ ಬೇಲಿ ಕಟ್ಟುತ್ತಾ ಜಗಳ ಶುರು ಮಾಡುತ್ತಿದ್ದ. ಏನಮ್ಮ ಇದು, ಯಾಕೆ ಹಿಂಗೆ? ಬಂದಾಗಿಂದ ಯಾವುದೇ ಗಲಾಟೆ ಇಲ್ಲದೆ ಇದ್ದದ್ದು ಇವಾಗ ಇದ್ದಕ್ಕಿದ್ದಂತೆ ಶುರುವಾದ ಗಲಾಟೆಗೆ ಗೊಂದಲದಲ್ಲಿ ಅಮ್ಮನ ಮುಖ ನೋಡಿ ಕೇಳಿದ್ಲು. ಯಾಕಾದರೂ ಮಾತಾಡ್ಕೊಳ್ಳಿ, ನಮ್ಗೆ ಯಾಕೆ ಸುಮ್ಮನಿರು, ಮನೆಯಲ್ಲಿ ಗರ್ಭಿಣಿ ಇದ್ದಾಗ ಕಾದಾಟ ಒಳ್ಳೆಯದಲ್ಲ, ನಾವು ಮಾತಾಡೋದೇ ಬೇಡ, ಹೆಂಗನ ಮಾಡ್ಕೊಳ್ಳಿ, ಅವರು ನಾವು ಮಾತಾಡಲ್ಲ ಅಂತ ಗೊತ್ತಿದ್ದೇ ಒಳಗಿನ ಸಿಟ್ಟೆಲ್ಲ ಕಕ್ಕಿಕೊಳ್ಳಲೇ ಬಂದವನೆ ಎಂದ ವೃಷಾಲಿ ಮಗಳನ್ನ ಕರ್ಕೊಂಡು ಒಳ ಹೋದ್ರು. ಮತ್ತೆಲ್ಲಿ ಇವಳು ಮಾತನಾಡಿ ಬಿಡುವಳೋ ಎಂದು. ಸೂರ್ಯ ಆಗಲೇ ಊರಿಗೆ ಹೋಗಿದ್ದ ಅಜ್ಜಿಯನ್ನ ಕರೆದುಕೊಂಡು. ಕೊಟ್ಟಿದ್ದ ಡೆಲಿವರಿ ಡೇಟ್ ಇನ್ನೊಂದು ವಾರವಿತ್ತು ಅಷ್ಟೆ. ಅಷ್ಟೊತ್ತಿಗೆ ಬಿತ್ತನೆ ಕೆಲಸ ಮುಗಿಸಿಕೊಂಡು ಬರೋಣವೆಂದು ಹೋಗಿದ್ದ. ಅಂದು ಇಡೀ ರಾತ್ರಿ ನಿದ್ರೆ ಬಾರದೆ ಒದ್ದಾಡುತ್ತಿದ್ದ ಕಿರಣ ಎದ್ದು ಬಂದು ದಿವಾನದ ಮೇಲೆ ಮಲಗಿದ್ಲು. ಬೆಳಗಿನ ಜಾವ ನಾಲ್ಕರ ಸಮೀಪ ಬೈಕಿನ ಸದ್ದು ಕೇಳಿದ ಕಿರಣಳಿಗೆ ಗೊಂದಲವಾಯಿತು. ಕಿಟಕಿ ತೆರೆಯುವ ಮೊದಲೇ ಅರಿವಾಯಿತು ಅದು ಸೂರ್ಯನ ಬೈಕೆಂದು. ಅಮ್ಮನನ್ನ ಎಚ್ಚರಿಸುವುದಾ ಬೇಡವಾ ಎಂದುಕೊಳ್ಳುತ್ತಲೇ ಬಾಗಿಲು ತೆರೆದಳು. ಸಂತಸವೆಂದರೆ ಸಂತಸವಾಗಿತ್ತವಳಿಗೆ. ಕಿರಣ, ಎಷ್ಟು ಸಾರಿ ಹೇಳೋದು ಒಬ್ಬೊಬ್ಳೆ ಹೋಗ್ಬೇಡ ಹೊರಗೆ ಅಂತ. ಕಣ್ಣುಜ್ಜುತ್ತಲೇ ಬಾಗಿಲು ತೆಗೆದ ಶಬ್ದಕ್ಕೆ ಹತ್ತಿರದ ರೂಮಿನಿಂದ ಕೂಗಿದ್ದರು ವೃಷಾಲಿ. ಅಮ್ಮ, ಸೂರ್ಯ ಬಂದಿದ್ದಾನೆ ಅದಕ್ಕೆ ಎಂದವಳು ಹೊರಹೋದಳು. ಬಾಗಿಲಿನ ಎದುರೇ ಬೈಕ್ ನಿಲ್ಲಿಸಿ ನಿಂತಿದ್ದ ಬ್ಯಾಗ್ ತೆಗೆದುಕೊಳ್ಳುತ್ತಾ. ಸೂರ್ಯ, ಏನಾದರೂ ತೊಂದರೆಯಾ? ಯಾಕೆ ಇಷ್ಟೊತ್ತಲ್ಲಿ ಬಂದಿದ್ಯಾ? ಅವನನ್ನ ಆ ಹೊತ್ತಲ್ಲಿ ನೋಡಿ ಅವಳ ಮನದಲ್ಲಿ ಅವರ್ಣನೀಯ ಖುಷಿಯೊಂದು ಮೂಡಿತ್ತು. ಅವಳ ಬಳಿ ಬಂದವ ಗಟ್ಟಿಯಾಗಿ ಅಪ್ಪಿಕೊಂಡಿದ್ದ. ನೋಡ್ಬೇಕು ಅನ್ನಿಸ್ತು, ಬಂದ್ಬಿಟ್ಟೆ ಅಷ್ಟೆ ಎಂದಾಗ ಅವಳ ಹೃದಯದಲ್ಲಿ ಚಿಟ್ಟೆಗಳ ಹಾವಳಿ ಶುರುವಾಗಿತ್ತು. ನಿಜ ನಂಗಾಗಿ ಬಂದ್ಯಾ? ಮತ್ತೆ ಕೇಳಿದ್ದಳು. ಇಲ್ಲ, ನನ್ನ ಹೆಂಡತಿ ಕಿರಣಳಿಗಾಗಿ, ಆದರೆ ಎಲ್ಲೋ ಕಳೆದು ಹೋಗಿದ್ದಾಳೆ. ಅವರು ಮಧ್ಯರಾತ್ರಿ ಎದ್ರೂ ತಮ್ಮ ಸಂಗಾತಿಯನ್ನ ಬಿಡುವುದಿಲ್ಲ ಗೊತ್ತಾ? ಕಣ್ಣು ಕಿರಿದಾಗಿಸಿ ಹೇಳಿದ್ದ ಯೋಚಿಸುವವನಂತೆ.
ಸೂರ್ಯ ಎಂದವಳು ಅವನೆದೆಗೆ ಹೊಡೆದಾಗಲೇ ವಿಶ್ವನಾಥ್ರವರು ಬರುವ ಅರಿವಾಗಿ ಅವನಿಂದ ದೂರ ಸರಿದು ಒಳ ನಡೆದಳು, ನಗುವ ತಡೆ ಹಿಡಿದು. ಅವಳ ಮನದಲ್ಲಿ ಅದೆಷ್ಟು ಸಂತಸದ ಹೊನಲು ಜಿನುಗಿತ್ತೆಂದರೆ ಜೇನುಗಳು ತಾವಾಗೇ ಹಾರಿ ಹೋಗಿ ನಮಗೆ ಯಾವುದೇ ತೊಂದರೆ ಇಲ್ಲದೆ ಜೇನಿನ ರೊಟ್ಟಿ ಬಿಟ್ಟುಕೊಟ್ಟಷ್ಟು, ಮತ್ತದನ್ನು ತಿಂದಷ್ಟು. ಇಷ್ಟೊತ್ನಾಗಿ ಯಾಕಪ್ಪ ಬರೋಕೋದೆ, ಬೆಳಗ್ಗೆ ಬರಬೇಕಲ್ವಾ, ಪ್ರಾಣಿಗಳ ಕಾಟ ಇಂತಹ ಹೊತ್ತಲ್ಲಿ, ವಿಶ್ವನಾಥ್ ನಿದ್ರೆ ಕಣ್ಣಲ್ಲೇ ಅಳಿಯನಿಗೆ ಹೇಳಿದ್ರು. ಅದು ಎಂದು ತಲೆ ಕೆರೆದುಕೊಂಡ, ಏನು ಹೇಳಬೇಕೋ ತೋಚದೆ. ಸರಿ ಬಾಪ್ಪ ಮನಿಕ, ನಾಳೆ ಮಾತಾಡೋಣ ಎಂದು ವಿಶ್ವನಾಥ್ ಸುಮ್ಮನಾದರು. ಇಷ್ಟು ಸಾಕಿತ್ತು ಸೂರ್ಯನಿಗೆ. ವೃಷಾಲಿಯವರು ಆಚೆ ಬರುವ ಮೊದಲೇ ರೂಮು ಹೊಕ್ಕಿದ್ದ ಸೂರ್ಯ. ಸೂರ್ಯ, ಇಷ್ಟೊತ್ತಿನಲ್ಲಿ ಯಾಕೆ ಬಂದ್ರಿ? ಬರುವಾಗ ದಾರಿಯಲ್ಲಿ ಏನು ತೊಂದರೆ ಆಗ್ಲಿಲ್ವಾ? ಸಂತೋಷದ ಜೊತೆಗೆ ಒಂದಷ್ಟು ಆತಂಕವಿತ್ತು ಅವಳ ಮಾತಲ್ಲಿ. ಇಲ್ಲ ಕಿರಣ, ಯಾವುದೇ ಪ್ರಾಣಿ ಕಾಟವಿಲ್ಲದೆ ಆರಾಮಾಗಿ ಬಂದೆ ಎಂದ ಚಕಚಕ ತೊಟ್ಟಿದ್ದ ಅಂಗಿಯ ಗುಂಡಿಗಳನ್ನು ಬಿಚ್ಚುತ್ತ. ಆದ್ರೂ ಎಂದವಳ ಅಧರಗಳ ಮೇಲೆ ಆತನ ಬೆರಳು ಹಿಡಿದು, ಇವಾಗ ಸುಮ್ಮನೆ ಮಲ್ಗು, ಬೆಳಗ್ಗೆ ಮಾತನಾಡೋಣ. ನಾನು ಬಂದದ್ದು ಖುಷಿಯಾಗಿರೋದು ನಿನ್ನ ಕಣ್ಣಲ್ಲೇ ಕಾಣ್ತಿದೆ, ಅಷ್ಟು ಸಾಕು ಎಂದ ಸೂರ್ಯ ಅಡ್ಡಾದ ಆಕೆಯ ಪಕ್ಕದಲ್ಲೇ. ನೆಮ್ಮದಿಯಾಗಿ ಅವನ ತೋಳಲ್ಲಿ ನಿದ್ರೆ ಮಾಡಿದ್ದಳು. ಎಲ್ಲಿಗೆ ಸೂರ್ಯ? ಬೈಕಿನಲ್ಲೇ ಸಿಟಿಗೆ ಕರೆತಂದಿದ್ದ ಸೂರ್ಯ. ಕಾರಣ ಯಾರ ಬಳಿಯೂ ಹೇಳದೆ. ಹೊರಟಾಗಿಂದ ಇದು ಹದಿನಾರನೇ ಬಾರಿ ಕೇಳಿದ್ಲು. ಹೇಳ್ತೀನಂದೆ ಅಲ್ವಾ, ಸುಮ್ಮನಿರು ಎಂದವನ ಮೇಲೆ ಅಸಹನೆ ಮೂಡಿತು. ಇವಾಗ ಹೇಳಿಲ್ಲ ಅಂದರೆ ಗ್ಯಾರಂಟಿ ಇಲ್ಲಿಯೇ ಇಳಿದು ವಾಪಸ್ ಹೋಗ್ಬಿಡ್ತೀನಿ, ಜೋರು ಮಾಡಿದವಳ ರೀತಿಗೆ ಸುಮ್ಮನೆ ನಕ್ಕ. ಇದ್ಯಾಕೆ ಇಲ್ಲಿಗೆ ಕರ್ತಂದಿದ್ಯಾ ಎಂದವಳನ್ನ ಕರೆದುಕೊಂಡು ಹೋಗಿ ಹೊಸದೊಂದು ಕಾರಿನ ಬಳಿ ನಿಲ್ಲಿಸಿದ್ದ. ಅಚ್ಚ ಬಿಳಿಯ ಕಾರು, ತುಂಬಾನೇ ಚಂದವಾಗಿತ್ತು. ಏನ್ ಸೂರ್ಯ, ಕಾರ್ ತಗೊಳ್ಳೋ ಯೋಜನೆ ಇದೆಯಾ? ಅದಕ್ಕೆ ಆಯ್ಕೆ ಮಾಡಲು ಕರೆಸಿದ್ಯಾ? ಇದು ಸಹ ಚೆನ್ನಾಗಿದೆ ಎಂದವಳ ಮಾತು ಕೇಳಿ ನಕ್ಕ. ಇದನ್ನೇ ನಾನಾಗಲೇ ಆಯ್ಕೆ ಮಾಡಿ ಕೊಂಡ್ಕೊಂಡಿದ್ದೀನಿ, ಒಂದ್ಸಲ ನಿಂಗೆ ತೋರ್ಸೋಣ ಅಂತ ಕರೆತಂದೆ ಎಂದಾಗ ಖುಷಿಯಾಗಿತ್ತವಳಿಗೆ. ಹಿಂದಿನ ದಿನವೇ ಬಂದು ಎಲ್ಲ ಪ್ರೊಸೀಜರ್ ಮುಗಿಸಿದ್ದ ಸೂರ್ಯ. ಕೀ ತೆಗೆದುಕೊಳ್ಳುವುದು ಮಾತ್ರವಿತ್ತು. ಅದಕ್ಕಾಗಿ ಹೆಂಡತಿಯನ್ನ ಕರೆತಂದಿದ್ದ. ಒಂದು ತಿಂಗಳಿಂದ ಅದಕ್ಕಾಗಿ ಯೋಜನೆ ರೂಪಿಸಿದ್ದ. ನೀನೇ ಕೀ ಪಡೆಯಬೇಕು ಅಂತ ಕರ್ಕೊಂಡು ಬಂದೆ ಕಿರಣ, ನಿಂಗಿಷ್ಟವಾಯ್ತು ಅಲ್ವಾ? ಫ್ರೀ ಅನ್ನಿಸ್ತಿದೆಯಾ? ಹೇಗನ್ನಿಸ್ತಿದೆ? ಡ್ರೈವಿಂಗ್ ಮಾಡುತ್ತಲೇ ಇದು ಮೂರು ನಾಲ್ಕು ಬಾರಿ ಕೇಳಿದ್ದ. ಎಷ್ಟಂದರೂ ಪ್ರತಿ ಹಣಕ್ಕೂ ಲೆಕ್ಕ ಇಡುತ್ತಿದ್ದವರಲ್ವೇ, ಹಾಗಾಗಿ ಇರೋದ್ರಲ್ಲಿ ಬೆಸ್ಟ್ ಆಯ್ಕೆ ಮಾಡಲೇಬೇಕು.
ತುಂಬ ಚೆನ್ನಾಗಿದೆ ಸೂರ್ಯ, ನನಗೆ ಬಹಳ ಇಷ್ಟವಾಯಿತು. ಅಂದು ನನ್ನಿಂದ ಮರೆಮಾಚುತ್ತಿದ್ದದು ಇದನ್ನೇ ಅಲ್ವಾ ಎಂದಾಗ ಸಣ್ಣದಾಗಿ ನಕ್ಕ ಸೂರ್ಯ. ನಮ್ಮ ಮಗುವಾದರೂ ಎಲ್ಲ ಸೌಕರ್ಯದಿಂದ ಬೆಳೆ ಬೆಳೆಯಲಿ ಅನ್ನೋ ಆಸೆ ಕಿರಣ, ಏನು ಮಾಡೋದು ಎಂದವ ಅವಳೆಡೆ ತಿರುಗಿ ಮತ್ತೆ ನಕ್ಕಿದ್ದ. ಸಿಟಿಯಿಂದ ಬಂದಾಗಲೂ ಆರಾಮಾಗೇ ಇದ್ದಳು. ಆದರೆ ರಾತ್ರಿ ಪೂರಾ ಸಣ್ಣದಾಗಿ ಸೊಂಟ ನೋವು ಬರಲು ಶುರುವಾಯಿತು. ಆಗ ಸರಿ ಹೋಗುತ್ತೆ, ಇವಾಗ ಸರಿ ಹೋಗುತ್ತೆ ಎಂದುಕೊಂಡ ಕಿರಣಳ ಊಹೆ ತಪ್ಪಾಗಿತ್ತು. ಬದಲಾಗಿ ಇಡೀ ರಾತ್ರಿ ಕಣ್ಮುಚ್ಚದಂತೆ ನೋವು ಅವಳನ್ನು ಆವರಿಸಿ ಬಾಧಿಸುತ್ತಿತ್ತು. ಯಾಕೆ ಕಿರಣ, ಏನಾಯಿತು? ಕೆಳಗೆ ಒಂದು ರೀತಿಯಲ್ಲಿ ಕುಳಿತವಳನ್ನ ನಿದ್ರೆ ಕಣ್ಣಲ್ಲಿ ಹೆಂಡತಿ ಪಕ್ಕದಲ್ಲಿಲ್ಲದು ಕೈ ಹಾಕುವಾಗ ಅರಿವಾಗಿ ಮೇಲೆದ್ದಿದ್ದವನಿಗೆ ಗೋಡೆಗೆ ಆತು ಕುಳಿತ ಹೆಂಡತಿ ಕಂಡಿದ್ದಳು. ಆತಂಕವೂ ಅವನನ್ನ ಹೊಕ್ಕಿತ್ತು. ಏನೋ ಸ್ವಲ್ಪ ನೋವಾಗ್ತಿದೆ, ಏನು ಅಂತಲೇ ಗೊತ್ತಾಗ್ತಿಲ್ಲ ಸೂರ್ಯ, ಆದರೆ ಹೆಚ್ಚು ನೋವಾಗ್ತಿಲ್ಲ, ಸ್ವಲ್ಪವೇ ಎಂದವಳು ಅವನ ಪಕ್ಕ ಬಂದು ಮಲಗಿದಳಷ್ಟೇ. ನಿದ್ರೆ ದೂರದ ಮಾತು. ಆಸ್ಪತ್ರೆಗೆ ಹೋಗೋಣ್ವಾ? ಮತ್ತೆ ಆತನೇ ಕೇಳಿದ್ದ. ಹೇ ಸೂರ್ಯ, ನೀನೇನು ಒತ್ತಡ ಹೇರ್ಕೊಳ್ಬೇಡ, ಇದೆಲ್ಲ ಸಾಮಾನ್ಯವಂತೆ, ಮಲಗು ಎಂದವಳು ಬಲವಂತವಾಗಿ ಅವನನ್ನು ಮಲಗಿಸಿ ತನ್ನಿಂದ ಮಲಗಲೇ ಸಾಧ್ಯವಾಗದೇ ಇದ್ದಾಗ ಮೇಲೆದ್ದು ಕುಳಿತಳು ಮತ್ತೆ. ಇಡೀ ರಾತ್ರಿ ಹಾಗೆಯೇ ಕಳೆದಳು. ಮುಖ ಜೋತು ಬಿದ್ದದ್ದು ಅಜ್ಜಮ್ಮ ಗುರುತಿಸಿದ್ರು. ಯಾಕೆ ಕಿರಣ, ನೋವೇನಾದರೂ ಆಗ್ತಿದ್ಯಾ? ಅಜ್ಜಿಯೇ ಮೊದಲಾಗಿ ಕೇಳಿದಾಗ ರಾತ್ರಿಯ ಘಟನೆ ವಿವರಿಸಿದ್ಲು. ಹೋಗಪ್ಪ ಸೂರ್ಯ, ಒಂದ್ಸಲ ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದ್ಬಿಡು, ಆಮೇಲೆ ಅವ್ರ ಅಮ್ಮನ್ಗಾದಂತೆ ಆದರೆ ಕಷ್ಟ ಅಜ್ಜಿ ಹೇಳಿದಾಗ ಮನೆಯವರಿಗೂ ಸರಿ ಅನಿಸಿತ್ತು. ಇದೇನು ಒಂದು ಆಸ್ಪತ್ರೆಯಲ್ಲಿಯೂ ಇಂದು ಗರ್ಭಿಣಿ ಹೆಂಗಸರು ಹೋಗೋ ಹಾಗಿಲ್ವಂತೆ, ನೇರವಾಗಿ ಜನರಲ್ ಆಸ್ಪತ್ರೆಗೆ ಹೋಗಬೇಕು ಇವರೊಡನೆ ಬಂದಿದ್ದ ಆಶಾ ಕಾರ್ಯಕರ್ತೆ ಹೇಳಿದಾಗ ವಿಧಿ ಇಲ್ಲದೆ ಅಲ್ಲಿಗೆ ಹೋಗಲೇಬೇಕಾಯಿತು. ನೋವಿನ್ನೂ ಇವಾಗ ಶುರುವಾಗಿರೋ ಹಾಗಿದೆ, ತೊಂದರೆ ಏನಿಲ್ಲ, ಮನೆಗೆ ಕರ್ಕೊಂಡು ಹೋಗಿ, ಹೆಚ್ಚು ನೋವಾದಾಗ ಕರ್ಕೊಂಡು ಬನ್ನಿ ಕಿರಣಳನ್ನು ಪರಿಶೀಲಿಸಿ ದಾದಿ ಹೇಳಿದ್ಲು. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಗರ್ಭಿಣಿ ಹೆಂಗಸಿನ ಡೆಲಿವರಿ ಮಾಡಿದ ಡಾಕ್ಟರ್ ಅತಿಯಾದ ರಕ್ತಸ್ರಾವದಿಂದ ಆಕೆ ಮೃತಪಟ್ಟಿರುವ ವಿಷಯ ತಿಳಿಸದೆ ಆಕೆಯನ್ನು ಜಿಲ್ಲಾಸ್ಪತ್ರೆಗೆ ಕಳಿಸಿ ಬಿಲ್ ಕಟ್ಟಿಸಿಕೊಳ್ಳುವ ಹುನ್ನಾರದಲ್ಲಿದ್ದ. ಅದಕ್ಕಾಗಿ ಇಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರು ಮತ್ತು ಮುಚ್ಚಿಸಿದ್ರು. ಅದಕ್ಕಾಗಿ ತಾನಂದುಕೊಂಡ ಆಸ್ಪತ್ರೆಗೆ ಹೋಗಲು ಸಾಧ್ಯವಿಲ್ಲ ಎನ್ನುವ ನೋವು ಇದರೊಟ್ಟಿಗೆ ಸೇರಿತ್ತು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.